ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಬದುಕಲ್ಲಿ ಹೊಸ ಅಧ್ಯಾಯ ಶುರು ಆಗ್ತದೆ. ತಾಂಡವ್ ಆಫೀಸ್ನಲ್ಲಿ ಭಾಗ್ಯ ಹೊಸ ಹೋಟೆಲನ್ನು ಶುರು ಮಾಡ್ತಿದಾರ. ಹಾಗಿದ್ರೆ ಹೊಸ ಹೋಟೆಲ್ಗೆ ಬಂದ್ರ ಭರ್ಜರಿ ಗೆಸ್ಟ್ಸ್. ಹಾಗಿದ್ರೆ ಏನಪ್ಪ ಆಗ್ತದೆ, ಏನಾಯಿತು, ಏನು ಗೊತ್ತಾಯ್ತು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ ಭಾಗ್ಯ ಮನೆಗೆ ಹೋಗ್ತಾರೆ. ಭಾಗ್ಯ ಮನೆಗೆ ಹೋಗಿ ರುಚಿ ತೋರಿಸ್ಬೇಕು, ಇವಳಿಗಿಂತ ಸೂಪರ್ ಆಗಿ ಅಡುಗೆ ಮಾಡ್ತಾರೆ ಅನ್ನೋದನ್ನ ಪ್ರೂವ್ ಮಾಡಬೇಕು ಅಂತ ಹೋದ್ರೆ ಅಲ್ಲಿ ತಾಂಡವ್ಗೆ ಮಹಾ ಮಂಗಳಾರತಿ ಆಗುತ್ತೆ, ಅವಮಾನ ಆಗುತ್ತೆ. Because ಅವ್ರಿಗೆ ಗೊತ್ತಾಗ್ಬಿಡತ್ತೆ, ತಾನು ಇಷ್ಟು ದಿನ ಹೊಗಳಿದ್ದ ಊಟ, ತರಿಸ್ಕೊಂಡಿದ್ದ ಊಟ ಬೇರೆ ಯಾರದ್ದು ಅಲ್ಲ, ಅದು ಭಾಗ್ಯ ಕೈ ರುಚಿ, ಕೈ ತುತ್ತು ಕೂಡ ಭಾಗ್ಯ. ಅದೇ ಭಾಗ್ಯ ಬಿಸ್ನೆಸ್ ಮಾಡ್ತಿರೋದು ಇದೇ ಬಿಸ್ನೆಸ್ಸು, ಅವಳ ಹತ್ರನೇ ನಾನು ಊಟ ತರಿಸ್ಕೊಂಡು ಅವಳಿಗೆ ಟೇಸ್ಟ್ ತೋರ್ಸೋಕೆ ಬಂದಿದ್ದೀನಿ ಅಂತ. ಇದರಿಂದ ನಿಜವಾಗ್ಲೂ ತಾಂಡವ್ ತಲೆ ತಗ್ಗಿಸ್ಬೇಕಾಗತ್ತೆ. ಇಲ್ಲಿ ಕುಸುಮ ಮತ್ತೆ ಭಾಗ್ಯ ಇಬ್ರು ಕೂಡ ಇಲ್ಲಿ ತಾಂಡವ್ ಮುಂದೆ ಇದೆಲ್ಲ ನಮ್ಮ ಬಿಸ್ನೆಸ್ಸಲ್ಲಿ ನಡೀತಿರೋದು, ಇದು ನಾವೇ ನಡೆಸ್ತಿರೋ ಬಿಸ್ನೆಸ್ಸು, ಇದು ನಮ್ಮದೇ ಕೈ ರುಚಿ ಅನ್ನೋದನ್ನ ತಿಳಿಸ್ಕೊಡ್ತಾರೆ. ಇದರಿಂದಾಗಿ ತಾಂಡವ್ ಕೆಂಡಾಮಂಡಲ ಆಗಿದ್ದೆ ಅಲ್ಲಿಂದ ಹೊರಡ್ತಾ ಇದ್ರೆ ಭಾಗ್ಯ ಹೋಗಿದ್ದೆ ನಿಮ್ಗೇನು ಮಾಡೋಕೆ ಕೆಲಸ ಅಲ್ವಾ, ನನ್ನ ಪಾಡಿಗೆ ನಾವು ಇದೇವಿ ತಾನೆ, ಯಾಕ್ರಿ ಪದೇ ಪದೇ ಬಂದು ಮಧ್ಯ ಮಧ್ಯ ಜ ಇಲ್ಲಿ ಈ ರೀತಿ ತೊಂದರೆ ಕೊಡ್ತೀರಾ? ನನ್ನಿಂದ ನಿಮಗೆ ತೊಂದರೆ ಆಗಬಾರ್ದು ಅನ್ನೋದ್ರಿಂದ ನಿಮ್ಮಿಂದ ನನಗೆ ತೊಂದರೆ ಆಗಬಾರ್ದು ಅಂತ ನಾನು ನಿಮ್ಮ ಬದುಕಿಂದ ಆಚೆ ಹೋದ್ಮೇಲೆ ನಿಮ್ಮ ಪಾಡಿಗೆ ನೀವು ಇರೋದು ಬಿಟ್ಟು ಯಾಕ್ರಿ ಎಷ್ಟು ಬಾರಿ ನೀವು ನನ್ನನ್ನು ತುಳಿಯೋಕೆ ಟ್ರೈ ಮಾಡಿದ್ರು ಕೂಡ ಅಷ್ಟೇ ಬಾರಿ ಫಿನಿಕ್ಸ್ ಆಗಿ ಎದ್ದು ಬರ್ತೀನಿ. ನೀವು ನನ್ನ ಎಂದೂ ಕೂಡ ಸೋಲ್ಸೋಕೆ ಸಾಧ್ಯ ಇಲ್ಲ, ನಾನು ಸಾಧಿಸ್ಕೊಂಡು ಹೋಗ್ತಾನೆ ಇರ್ತೀನಿ ಅಂತ ಹೇಳಿ ಭಾಗ್ಯ ಟಕ್ಕರ್ ಕೊಡ್ತಾರೆ. ಇದರಿಂದಾಗಿ ತಾಂಡವ್ ಆಫೀಸಿಗೆ ಬರ್ತಾರೆ, ತುಂಬ ಸಿಟ್ಟು ಮಾಡ್ಕೊಂಡಿರ್ತಾರೆ. ಶ್ರೇಷ್ಠ ಯಾಕೆ ಏನು ಅಂತ ಕೇಳಿದಾಗ, ಅದು ನಾನು ಅಮ್ಮನ ಮನೆಗೆ ಹೋಗಿದ್ದೆ, ಲಂಚ್ ಕ್ಯಾರಿಯರ್ನ ತೊಗೊಂಡು ಹೋಗಿದ್ದೆ, ನಿನಗೆ ಸೊಸೆಗಿಂತ ತುಂಬ ಚೆನ್ನಾಗಿ ಅಡುಗೆ ಮಾಡೋರಿದ್ದಾರೆ ಅಂತ ತೋರಿಸೋದಕ್ಕೆ. ಆದರೆ ಅಲ್ಲಿ ನನಗೆ ಅವಮಾನ ಆಯಿತು, ಯಾಕಂದರೆ ಅದನ್ನು ಮಾಡ್ತಿರೋದೇ ಆ ಭಾಗ್ಯ, ನಂಗೆ ಎಷ್ಟು ಉರ್ತೋಯ್ತು ಗೊತ್ತಾ ಅಂತದ್ದಾಗೆ ಮೊದಲೇ ಹೋಗೋಕ್ಕೂ ಮುನ್ನ ಹೇಳಬೇಕಲ್ವ ತಾಂಡವ್, ನನಗೆ ಗೊತ್ತಿತ್ತು ಅದು ಭಾಗ್ಯ ಮಾಡ್ತಿರೋ ಅಡುಗೆ ಅಂತ ಅಂತ ಶ್ರೇಷ್ಠ ಹೇಳಿದಾಗ, ಏನು ಮಾತಾಡ್ತಿದ್ಯಾ ಶ್ರೇಷ್ಠ, ಗೊತ್ತಿದ್ಮೇಲೆ ಯಾಕೆ ಸುಮ್ಮನೆ ಅದೇ ಹೇಳಬೇಕಿತ್ತಲ್ವ ನೀನು ಅಂತ ಕೇಳ್ತಾರೆ. ನೀನೇ ಹೋಗ್ಲಿ ಹೊಗ್ಲುತ್ತಿದ್ಯಲ್ಲ, ಹಾಡಿ ಹೊಗ್ಲುತ್ತಿದ್ದೆ ಅವಳು ಊಟನ, ಎಲ್ಲಿಂದ ಹೇಳೋಕೆ ಬರಲಿ ಅಂತ ಶ್ರೇಷ್ಠ ಹೇಳಿದಾಗ ಇಲ್ಲಿ ತಾಂಡವ್ ರೇಗ ತಕ್ಷಣ ಹೋಗೋ ಅಂತ ಹೇಳಿ ತಾಂಡವ್ಗೆ ರೇಗಿ ಶ್ರೇಷ್ಠ ಹೊರಟ್ಬಿಡ್ತಾರೆ. ತದನಂತರ ಆತ ಕಡೆ ತಾಂಡವ್ ಬೇಜಾರು ಮಾಡ್ಕೊಂಡಿರ್ಬೋದು ಅನ್ಕೊಂಡಿದ್ದೆ, ಪಾಪ ತುಂಬ ಸೆಟ್ ಮಾಡ್ಕೊಂಡಿದ್ದ, ನಾನು ಕೂಡ ರೇಗ್ಬಿಟ್ಟೆ, ಮೊದಲೇ ಅವಮಾನ ಆಗಿತ್ತು ಅಂತ ಹೇಳ್ತಿದ್ದ. ಇಲ್ಲ ನಾನು ರೇಗ್ಬಾರ್ದಿತ್ತು, ಪಾಪ ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾನೋ ಏನೋ ಅಂತ ಅನ್ಕೊಂಡು ತಾಂಡವ್ ಹತ್ರ ಬರ್ತಾರೆ ಕ್ಯಾಬಿನ್ಗೆ. ತಾಂಡವ್ ಏನೋ ವರ್ಕ್ ಮಾಡ್ತಿರ್ತಾರೆ. ತಾಂಡವ ಸಾರಿ ತಾಂಡವ್ ಬೇಜಾರು ಮಾಡ್ಕೊಂಡ್ಯಾ ಅಂದಾಗ, ಬೇಜಾರು ಮಾಡ್ಕೊಳ್ಳೋದಲ್ಲ ಶ್ರೇಷ್ಠ, ನಂಗೆ ಎಷ್ಟು ಉರ್ದೋಗ್ತಿದೆ ಗೊತ್ತಾ, ಬಿಸ್ನೆಸ್ ಶುರು ಮಾಡ್ಕೊಂಡಿದ್ದಾಳೆ, ಗೆಲ್ತಿದ್ದಾಳೆ ಕೂಡ, ನಿಜವಾಗ್ಲೂ ಅದು ಯಾವ್ದು ನನ್ನಿಂದ ಕೂಡ ಸಹಿಸೋಕೆ ಆಗ್ತಿಲ್ಲ ಅಂತ ಹೇಳಿದಾಗ, ಪರವಾಗಿಲ್ಲ ಬಿಡು ತಾಂಡವ, ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತೀಯಾ, ನಾನು ನಿನಗೆ ಒಂದು ಬಾರಿ ಹೇಳಿದ್ದೆ ಅಲ್ವಾ ನಾವಿಬ್ಬರು ಅಪಾರ್ಟ್ಮೆಂಟ್ ತೊಗೊಳ್ಳೋಣ, ಸಖತ್ತಾಗಿರೋ ಅಪಾರ್ಟ್ಮೆಂಟ್ ತೊಗೊಳ್ಳೋಣ ಅಂತ. ಒಂದು ಒಳ್ಳೆ ಅಪಾರ್ಟ್ಮೆಂಟ್ ನೋಡಿದೆ, ನಿನಗೂ ಕೂಡ ತುಂಬ ಇಷ್ಟ ಆಗುತ್ತೆ, ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಗೊತ್ತಾ, ಎಷ್ಟು ಚೆಂದ ಇದೆ ಗೊತ್ತಾ ಅಂತ ಹೇಳಿದಾಗ ಈ ಕಡೆ ತಾಂಡವ್ ಕೂಡ ನೋಡ್ತಿದ್ದಾರೆ. ನೋಡ್ತಾ ನೋಡ್ತಾನೆ ಅವ್ರಿಗೂ ಕೂಡ ತುಂಬ ಇಷ್ಟ ಆಗ್ಬಿಡತ್ತೆ. ತುಂಬ ಚೆನ್ನಾಗಿದೆ ಶ್ರೇಷ್ಠ, ಎಷ್ಟು ಸೂಪರ್ಬ್ ಆಗಿದೆ, ಅಂತ ಹೇಳ್ತಾರೆ. ಜೊತೆಗೆ ಹೊರಗಡೆ ಹೋಗಿ ಊಟ ಮಾಡ್ಕೊಂಡು ಬರೋಣ ಬಾ ಅಂತ ಹೇಳಿ ಕೂಡ ಹೋಗ್ತಿರ್ತಾರೆ. ಅಷ್ಟರಲ್ಲಿ ಆಲ್ರೆಡಿ ಆ ಕಡೆಯಿಂದ ಭಾಗ್ಯ ಕೂಡ ಅತ್ತೆ ಮಾವನ ಹತ್ರ ನನ್ನ ಹೊಸ ಬದುಕಿನ ಹೊಸ ಮಜಲು ಶುರು ಆಗ್ತದೆ, ನಂಗೆ ಆಶೀರ್ವಾದ ಮಾಡಿ, ಬಂದ ಮೇಲೆ ಎಲ್ಲವನ್ನ ಕೂಡ ಹೇಳ್ತೀನಿ ಅಂತ ಹೇಳಿ ಇಲ್ಲಿ ತಾಂಡವ್ ಆಫೀಸ್ಗೆ ಬಂದಿರ್ತಾರೆ ಭಾಗ್ಯ. ತಾಂಡವ್ ಆಫೀಸಲ್ಲಿ ಭಾಗ್ಯನ ನೋಡ್ತಿದ್ದಾಗೆ ತಾಂಡವ್ ಇಲ್ಲಿ ಭಾಗ್ಯ ಎಚ್ ಆರ್ ಕ್ಯಾಬಿನ್ಗೆ ಹೋಗ್ತಿರ್ತಾರೆ. ಅದು ನೋಡಿ ಇವಳಿಗೇನಿದೆ ಎಚ್ ಆರ್ ಹತ್ರ ಕೆಲಸ, ಯಾಕೆ ಹೋಗ್ತಿದ್ದಾಳೆ ಅಂತ ತಾಂಡವ್ ಶ್ರೇಷ್ಠ ಹಾಗೆ ನೋಡ್ತಿರ್ತಾರೆ. ಭಾಗ್ಯ ಅವ್ರ ಜೊತೆ ಮಾತಾಡ್ಕೊಂಡು ಹೊರಟ್ಬಿಡ್ತಾರೆ. ನಂತರ ಅವರಿಬ್ರು ಹೋಗಿ ಎಚ್ ಆರ್ ಹತ್ರ ಕೇಳಿದ್ರೆ ಅದೆಲ್ಲ ಸೀಕ್ರೆಟ್, ಯಾವುದೇ ಕಾರಣಕ್ಕೂ ಹೇಳೋಕ್ಕಾಗೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಎಷ್ಟೇ ಹೇಳಿದ್ರು ಕೂಡ ಕೇಳಿದ್ರು ಕೂಡ ಅವರು ಹೇಳುವುದೇ ಇಲ್ಲ. ನಂತರ ಭಾಗ್ಯ ಮನೆಗೆ ಬರ್ತಾರೆ. ಮಕ್ಕಳು, ಅತ್ತೆ, ಮಾವ ಎಲ್ಲರೂ ಕೂಡ ಇರ್ತಾರೆ. ಎಲ್ಲರೂ ಕೂಡ ಇರ್ತಿದ್ದಾಗ ಈ ಕಡೆ ಭಾಗ್ಯ, ನಾಳೆಯಿಂದ ನನ್ನ ಹೊಸ ಬದುಕಿನ ಹೊಸ ಅಧ್ಯಾಯ ಶುರುವಾಗ್ತದೆ, ನಿಮ್ಮೆಲ್ಲರ ಆಶೀರ್ವಾದ ನನಗೆ ಬೇಕು ಅಂತ ಹೇಳ್ತಾರೆ. ಎಲ್ಲಿ ಹೋಗಿದ್ದೆ ಭಾಗ್ಯ ಏನು ಅಂದಾಗ ಎಲ್ಲರೂ ನನ್ನ ಸೋಲಿಸ್ಬೇಕು ಅಂತ ಎಷ್ಟೆಲ್ಲ ಮಾಡಿದ್ರು, ಆದರೆ ಸೋಲೆ ಗೆಲುವಿನ ಮೆಟ್ಟಿಲು ಅಂತಾರಲ್ವ, ಹಾಗೆ ಸೋಲೆ ಗೆಲುವಿನ ಸೋಪಾನ ಅನ್ನೋ ಹಾಗೆ ನಾಳೆ ನನ್ನ ಬದುಕಿನಲ್ಲಿ ಒಂದು ಹೊಸ ಮಜಲು ಶುರುವಾಗ್ತದೆ, ನಿಮ್ಮ ಆಶೀರ್ವಾದ ಇರಬೇಕು ನನಗೆ ಅಂತ ಹೇಳಿದಾಗ ನಮ್ಮ ಆಶೀರ್ವಾದ ಎಂದೂ ಇರುತ್ತಮ್ಮ ನಿಮಗೆ ಅಂತ ಹೇಳ್ತಾರೆ. ಈ ಕಡೆ ಮಕ್ಕಳಂತೂ ಏನಾಯ್ತಮ್ಮ ಹೇಳು, ನಿನ್ನ ಸಾಂಬಾರು ನನ್ನ ಊಟ ಕರೀತಿದೆ ಅಂತ ಮಕ್ಕಳೇ ಹೇಳಿದಾಗ ಎಲ್ರಿಗೂ ಕೂಡ ನಾಳೆ ಹೇಳ್ತೀನಿ, ನಾಳೆ ನಿಮಗೆ ಗೊತ್ತಾಗತ್ತೆ, ಎಲ್ಲರೂ ಕೂಡ ನಾಳೆ ನನ್ನ ಜೊತೆ ಬರಬೇಕು, ನಾನು ಎಲ್ಲಿ ಕರ್ಕೊಂಡು ಹೋಗ್ತೀನೋ ಅಲ್ಲಿಗೆ ಅಂತ ಹೇಳಿದಾಗ ಎಲ್ಲರೂ ಕೂಡ ತುಂಬ ಖುಷಿಯಿಂದ ಒಪ್ಕೋತಾರೆ. ಬಟ್ ಪೂಜಾ ಅಂತೂ ಅಕ್ಕ ಈಗ ತಾನೇ ಕೆಲ್ಸಕ್ಕೆ ಸೇರಿರೋದು, ಖಂಡಿತ ಆತ ನನಗೆ ರಜೆ ಕೊಡೋದಿಲ್ಲ ಅನ್ಸುತ್ತೆ ಅಂದಾಗ ಪರವಾಗಿಲ್ಲ ಪೂಜಾ ಬೇಡ, ನೀನು ಜಾಬ್ಗೆ ಹೋಗು, ಯಾವುದೇ ರೀತಿ ತೊಂದರೆ ಆಗೋದು ಬೇಡ ಅಂದಾಗ ಆಲ್ the best ಅಕ್ಕ ನಿನಗೆ ಅಂತ ಅಲ್ಲಿಂದಾನೇ ವಿಶ್ ಮಾಡ್ತಾಳೆ ಪೂಜಾ. ಸರಿ ಆಯಿತು ಅಂತ ಹೇಳಿ ಈ ಕಡೆ ಶ್ರೇಷ್ಠ ತಾಂಡವಂತೂ ಕಾರಲ್ಲಿ ಕೂತ್ಕೊಂಡು ಕೂಡ ಏನಕ್ಕೆ ಬಂದಿರ್ಬೋದು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಬಟ್ ಆ ವ್ಯಕ್ತಿ ಕೂಡ ಹೇಳ್ತಿಲ್ವಲ್ಲ, ಏನಿರ್ಬೋದು ಅಂತ ಅನ್ಕೊಂಡು ತಲೆ ಕೆಡ್ಸ್ಕೊತಿರ್ತಾರೆ. ಫೈನಲಿ ಬೆಳಿಗ್ಗೆ ಆಗ್ತಿದ್ದಾಗೆ ಶ್ರೇಷ್ಠ ತಾಂಡವ್ ಆಫೀಸಿಗೆ ಬರ್ತಾರೆ. ಆಫೀಸಿಗೆ ಬರ್ತಿದ್ದಾಗೆ ನಿಜವಾಗ್ಲೂ ಆಫೀಸ್ ಫುಲ್ ಡೆಕೋರೇಷನ್ ಮಾಡಿರ್ತಾರೆ. ಜೊತೆಗೆ ಬಾಸ್ ಕೂಡ ಅವರ ಹೆಂಡತಿ ಜೊತೆ ಬಂದಿರ್ತಾರೆ. ಏನಿದು ಶ್ರೇಷ್ಠ, ಬಾಸ್ ಬಂದ್ಬಿಟ್ಟಿದ್ದಾರೆ, ಒನ್ ವೀಕ್ ಆದ್ರೂ ಬರಲ್ಲ ಅಂತ ಹೇಳಿದ್ರು, ನೆಕ್ಸ್ಟ್ ವೀಕ್ ಬರ್ತೀನಿ ಅಂದು ಈಗಲೇ ಬಂದ್ಬಿಟ್ಟಿದಾರಲ್ಲ ಅನ್ಕೊಂಡು ಮಾತಾಡ್ಸೋಕೆ ಹೋದ್ರೆ ಅವರಿಬ್ರು ಕರೆಕ್ಟಾಗಿ ಮಾತಾಡೋದೇ ಇಲ್ಲ ತಾಂಡವ್ ಶ್ರೇಷ್ಠ ಜೊತೆ. ನಂತರ ಅಲ್ಲಿಂದ ಹೋಗ್ತಿದ್ದಾಗೆ ಏನಪ್ಪಾ ಇದು ಇಷ್ಟು ಮಟ್ಟಕ್ಕೆ ಡೆಕೋರೇಟ್ ಮಾಡಿದ್ದಾರೆ, ಯಾರೋ ವಿ ಐ ಪಿ ಬರೋ ರೀತಿ, ಜೊತೆಗೆ ನೆಕ್ಸ್ಟ್ ವೀಕ್ ಬರೋರು ಇವತ್ತೇ ಬಂದಿದ್ದಾರೆ, ಏನಿರ್ಬೋದು, ಜೊತೆಗೆ ಅವ್ರು ನಮ್ಮ ಜೊತೆ ಸರಿಯಾಗೂ ಕೂಡ ಮಾತಾಡ್ತಿಲ್ಲ ಅಂತ ಅನ್ಕೊಂಡು ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಬಾಸ, ನೋಡು ತಾಂಡವ್, ನಾಳೆ ನೀನು ಆಮೇಲೆ ಎಲ್ಲ ಮುಗಿದ್ಮೇಲೆ ನನ್ನ ಚೇಂಬರ್ಗೆ ಬಾ, ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಕೂಡ ಹೇಳಿರ್ತಾರೆ. ತದನಂತರ ಈ ಕಡೆ ತಾಂಡವ್ ಶ್ರೇಷ್ಠ ಏನಿರ್ಬೋದು ಅಂತ ಅನ್ಕೊಂಡು ನೋಡ್ತಿದ್ದಾಗೆ ತನ್ಮಯ್ ಅಲ್ಲಿ ಹೋಗ್ತಿರ್ತಾರೆ. ಏಯ್ ತನ್ಮಯ್, ಏನಕ್ಕೋ ಇಲ್ಲಿ ಬಂದಿದ್ಯಾ ಅಂತ ತಾಂಡವ್ ಕೇಳ್ತಾರೆ. ಅಷ್ಟ್ರಲ್ಲಿ ಸುಂದ್ರಿ ಅವರು ಅವನೊಬ್ಬರನ್ನೇ ನೋಡಿದ್ರೆ ಹೇಗೆ ನಾವೆಲ್ಲ ಬಂದಿದ್ದೀವಿ ಅಂತ ತಕ್ಷಣ ಅವ್ರು ಎಲ್ಲರನ್ನ ಕೂಡ ನೋಡಿ ತಾಂಡವ್ಗೆ ಶಾಕ್ ಆಗ್ಬಿಡುತ್ತೆ. ತದನಂತರ ಈ ಕಡೆ ಕ್ಯಾಂಟೀನ್ ಓಪನಿಂಗ್ಗೆ ಅಂತ ಗೊತ್ತಾಗಿರತ್ತೆ ತಾಂಡವ್ಗೆ, ಕ್ಯಾಂಟೀನ್ ಓಪನಿಂಗ್ಗೆ ಇಷ್ಟು ಮಟ್ಟಿಗೆ ಅವರೆಲ್ಲ ಬರ್ಬೇಕಾ, ಬಾಸ್ ಬಂದು ಇದನ್ನ ಇನಾಗ್ರೇಷನ್ ಮಾಡ್ಬೇಕಾ ಅಂತೆಲ್ಲ ಅನ್ಕೊಂಡಿರ್ತಾರೆ ತಾಂಡವ್. ಅಷ್ಟರಲ್ಲಿ ಸರ್ ಕ್ಯಾಂಟೀನ್ ಓಪನ್ ಮಾಡ್ತಿರೋರು ಬಂದ್ರು ಸರ್ ಅಂತ ಹೇಳ್ತಿದ್ದಾಗೆ ಭಾಗ್ಯ ಅಲ್ಲಿ ಒಂದ್ ಜಬರ್ದಸ್ತ್ ಆಗಿ ಸೂಪರ್ಬ್ ಆಗಿ ರೆಡಿ ಆಗಿ ಎಂಟ್ರಿ ಕೊಡ್ತಿದ್ದಾರೆ. ಈ ಕಡೆ ಭಾಗ್ಯನ ನೋಡಿದ ತಾಂಡವ್ ಶ್ರೇಷ್ಠ ಶಾಕ್ ಆಗ್ತಾರೆ. ಫೈನಲಿ ಈ ಕ್ಯಾಂಟೀನ್ ಶುರು ಮಾಡ್ತಿರೋದು ಭಾಗ್ಯನೇ. ಅದನ್ನ ನಿಜವಾಗ್ಲೂ ಅವರಿಂದ ಸಹಿಸೋಕೆ ಆಗ್ತಿಲ್ಲ. ತದನಂತರ ಇಲ್ಲಿ ಬಾಸ್ ಬಾಸ್ ಹೆಂಡತಿ ಹಾಗೆ ಭಾಗ್ಯ ಎಲ್ಲರೂ ಕೂಡ ಸೇರ್ಕೊಂಡು ಟೇಪ್ ಕಟಿಂಗ್ ಮಾಡೋದ್ರ ಮುಖಾಂತರ ಅದನ್ನ ಇನಾಗ್ರೇಷನ್ ಮಾಡ್ತಾರೆ. ಜೊತೆಗೆ ಕೈತುತ್ತನ್ನ ಅತ್ತೆ ಮಾವನಿಂದ ಭಾಗ್ಯ ಇನಾಗ್ರೇಷನ್ ಮಾಡಿಸ್ತಾರೆ. ಇದು ಯಾವ್ದನ್ನ ಕೂಡ ಇಲ್ಲಿ ತಾಂಡವ್ ಶ್ರೇಷ್ಠಗೆ ಸಹಿಸ್ಕೊಳ್ಳೋಕೆ ಆಗ್ತಾನೆ ಇಲ್ಲ. ನಂತರ ಈ ಕಡೆ ಬಾಸ್ ಅಂತೂ ಎಲ್ಲರನ್ನ ಕೂಡ ಉದ್ದೇಶಿಸಿ, ಇವ್ರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ, ನಾನು ನನ್ನ ಹೆಂಡತಿ ಇವ್ರಿಗೆ ಫ್ಯಾನ್, ನೀವು ಯಾವಾಗಲೂ ಕೂಡ ಇಲ್ಲಿ ಊಟ ಸರಿ ಇಲ್ಲ ಸರಿ ಇಲ್ಲ ಅಂತಾನೆ ಹೇಳ್ತಿದ್ರಲ್ವ, ಅದಕ್ಕೋಸ್ಕರನೇ ಭಾಗ್ಯ ಕೈ ರುಚಿ ತುಂಬ ಚೆನ್ನಾಗಿರುತ್ತೆ ನೋಡಿ, ಖಂಡಿತ ನಿಮ್ಗೆ ಈ ಅಡುಗೆ ಇಷ್ಟ ಆಗುತ್ತೆ ಅಂದಾಗ ಅಲ್ಲಿ ಇರ್ತಕ್ಕಂಥ ಕೊಲೀಗ್ಸ್ ನಮ್ಗೆ ತುಂಬ ಚೆನ್ನಾಗಿ ಗೊತ್ತು ಸರ್, ಮನೆ ಊಟ ಇದ್ದಾಗಿದೆ, ತಾಂಡವ್ ಸರ್ಗೂ ಕೂಡ ತುಂಬ ಇಷ್ಟ ಆಗಿದೆ ಅಂದಾಗ ನಿಮ್ಮ ಒಂದು ಕೊಲೀಗ್ಸ್ ಅಶ್ಯೂರೆನ್ಸ್ ಕೊಡ್ತಿದ್ದಾರೆ ನೋಡಿ, ತುಂಬ ಚೆನ್ನಾಗಿರತ್ತೆ ಅಂತ ಹೇಳಿ ಭಾಗ್ಯಗೆ ಆಲ್ the best ತಿಳಿಸ್ತಾರೆ. ನಂತರ ಏನೇ ಎಮ್ಮೆ ಅಂತ ಹೇಳಿ ಮಾತನಾಡ್ಸೋಕೆ ತಾಂಡವ್ ಭಾಗ್ಯನ ಮುಂದಾಗ್ತಾರೆ. ಬಟ್ ಇವಾಗಲ್ಲ, ನಿನ್ನೆ ಬಂದಿದ್ದಾಗ ಭಾಗ್ಯ ಜೊತೆ ತಾಂಡವ್ ಮಾತಾಡಿರ್ತಾರೆ. ಏನು ಎಂತು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತೆಲ್ಲ ಕೇಳಿದಾಗ ಎಲ್ಲದಕ್ಕೂ ಉತ್ತರ ನಾಳೆ ಸಿಗತ್ತೆ, ಪಾಪ ಈಗಲೇ ಹೇಳಿದ್ರೆ ಹೇಗೆ, ನೀವು ಯಾವಾಗಲೂ ಕೂಡ ನನ್ನ ಸೋಲ್ಸೋಕೆ ಟ್ರೈ ಮಾಡ್ತಾ ಇದ್ರಲ್ವಾ, ಪಾಪ ನಿಮ್ಗೆ ಯಾಕೆ ಕಷ್ಟ, ಅದಕ್ಕೋಸ್ಕರ ನಿಮಗೆ ಸಹಾಯ ಮಾಡ್ತಾ ಇದ್ದೀನಿ ಅಂತ ಹೇಳಿ ಹೋಗಿರ್ತಾರೆ. ಜೊತೆಗೆ ಇಲ್ಲಿ ಶ್ರೇಷ್ಠ ಕೂಡ ತಪ್ಪು ತಗೊಂಡಿರೋ ಅಪಾರ್ಟ್ಮೆಂಟ್ನ ಕೂಡ ಶ್ರೇಷ್ಠ ತೋರಿಸಿರ್ತಾರೆ. ಅದಕ್ಕೆ ಸರಿಯಾಗಿ ಈ ಕಡೆ ತಾಂಡವ ಅದನ್ನ ನೆನೆಸ್ಕೋತಿದ್ದಾಗ ಇದಕ್ಕೆ ಅವಳು ನೆನೆ ಬಂದದ್ದು ಅನ್ನೋದು ತಾಂಡವ ಮತ್ತೆ ಶ್ರೇಷ್ಠಗೆ ಗೊತ್ತಾಗತ್ತೆ. ಈ ಕಡೆ ಭಾಗ್ಯ ಬೆಳೀತಿರೋ ರೀತಿಯನ್ನ ತಾಂಡವ್ ಶ್ರೇಷ್ಠ ಇಂದ ಸಹಿಸೋಕೆ ಆಗ್ತಿಲ್ಲ. ಈ ಕಡೆ ಅವ್ರ ಆಫೀಸ್ಗೆ ಬಂದಿದ್ದಾರೆ. ಜೊತೆಗೆ ಬಾಸ್ ಚೇಂಬರ್ಗೆ ಹೋದ್ರೆ ತಾಂಡವ್ ಕತೆ ಏನಾಗತ್ತೆ, ಅವ್ರ ಕೆಲಸ ಹೋಗ್ಬಿಡತ್ತಾ, ಏನಾಗ್ಬೋದು ತಿಳ್ಕೊಬೇಕು ಅಂದ್ರೆ ಮುಂದಿನ ಬೀಚುಗೆ ಬೀಚ್ ಮಾಡೋದನ್ನ ಮರಿ.